ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಅಂದರೆ ಶಿಷ್ಯನ ಅಜ್ಞಾನವೆಂಬ ಕಣ್ಣು ಬೇನೆಯನ್ನು ಜ್ಞಾನವೆಂಬ ಅಂಜನದಿಂದ ಗುಣಪಡಿಸಿ ಆತನ ಕೀರ್ತಿ ಎಲ್ಲೆಡೆ ಹರಡುವಂತೆ ಮಾಡುವ ಶ್ರೀ ಗುರುವಿಗೆ ನಮಸ್ಕಾರಗಳು ಎಂಬರ್ಥ ಬರುತ್ತದೆ. ನಮ್ಮ ಜೀವನದಲ್ಲಿ ತಂದೆ ತಾಯಿಯ ನಂತರದ ಸ್ಥಾನವನ್ನು ಗುರುವಿಗೆ ನೀಡಲಾಗುತ್ತದೆ. ಗುರುವು ಶಿಕ್ಷಣವನ್ನು ಕಲಿಸುವುದು ಮಾತ್ರವಲ್ಲದೆ ತನ್ನ ಶಿಷ್ಯರಲ್ಲಿ ಮೌಲ್ಯಗಳನ್ನು ಹಾಗೂ ಬದುಕಲು ಬೇಕಾಗಿರುವ ಜೀವನ ಪಾಠಗಳನ್ನು ಕಲಿಸಿಕೊಡುತ್ತಾರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ಶ್ಲೋಕವನ್ನು ನಾವು ದಿನನಿತ್ಯ ಪಠಣ ಮಾಡುತ್ತೇವೆ. ಇಲ್ಲಿ ಗುರುವಿಗೆ ದೇವರ ಸ್ಥಾನವನ್ನು ನೀಡಲಾಗಿದೆ. ಗುರು ಎಂಬ ಶಬ್ದ ಗು ಮತ್ತು ರು ಎಂಬ ಎರಡು ಮೂಲ ಅಕ್ಷರಗಳನ್ನು ಹೊಂದಿದೆ. ಸಂಸ್ಕೃತ ಭಾಷೆಯಲ್ಲಿ ಗು ಎಂದರೆ ಅಂಧಕಾರ ಅಥವಾ ಅಜ್ಞಾನ, ರು ಎಂದರೆ ದೂರ ಮಾಡುವ ಎಂದರ್ಥ. ಅಂದರೆ ಅಜ್ಞಾನದ ಅಂಧಕಾರವನ್ನು ದೂರ ಮಾಡಿ ಜ್ಞಾನದ ಬೆಳಕನ್ನು ಕರುಣಿಸುವವರೇ ಗುರುದೇವ. ನಹಿ ಜ್ಞಾನೇನ ಮುಕ್ತಿ ಅಂದರೆ ಜ್ಞಾನವಿಲ್ಲದೆ ಮುಕ್ತಿ ದೊರೆಯುವುದಿಲ್ಲ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು ದಾಸಶ್ರೇಷ್ಠರೇ ಕೊಂಡಾಡಿದ್ದಾರೆ. ಯಾವುದೇ ಕ್ಷೇತ್ರದಲ್ಲಿ ಸಫಲತೆಯನ್ನು ಹೊಂದಬೇಕಾದಲ್ಲಿ ಸೂಕ್ತ ಮಾರ್ಗದರ್ಶನ ಹಾಗೂ ಪರಿಶ್ರಮ ಬೇಕೇ ಬೇಕಾಗಿರುತ್ತದೆ. ಮಾರ್ಗದರ್ಶನವನ್ನು ನೀಡಲು ಯೋಗ್ಯ ಗುರುಗಳೂ ಸಹ ಇರಲೇಬೇಕು. ಯಾವುದೇ ಒಬ್ಬ ವ್ಯಕ್ತಿ ಯಶಸ್ಸನ್ನು ಸಾಧಿಸಬೇಕೆಂದರೆ ಆತನ ಮುಂದೆ ಗುರಿ ಇರಬೇಕು, ಹಿಂದೆ ಗುರುಗಳಿರಬೇಕು. ಸಮಸ್ತ ಜೀವರಾಶಿಗಳನ್ನು ನಿಯಂತ್ರಿಸುವಂತಹ ದೇವಾನುದೇವತೆಗಳು ಸಹ ಎಷ್ಟೋ ಬಾರಿ ಗುರು ಎಂಬ ಶಕ್ತಿಗೆ ಮೊರೆ ಹೋಗಿ ತಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಂಡಿದ್ದಾರೆ. ಅಂತಹ ಗುರುವಿನ ಅನುಗ್ರಹಕ್ಕೆ ಪಾತ್ರರಾಗಲು ಗುರುಪೂರ್ಣಿಮಾ ಮಹತ್ವದ ದಿನವಾಗಿದೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನವನ್ನು ಗುರು ಪೂರ್ಣಿಮಾ ಎಂದು ಆಚರಣೆ ಮಾಡಲಾಗುತ್ತದೆ. ಇದುವೇ ಹಿಂದೂಗಳಾದ ನಮ್ಮ ಪಾಲಿನ ನಿಜವಾದ ಶಿಕ್ಷಕರ ದಿನ, ಅರ್ಥಾತ್ ಟೀಚರ್ಸ್ ಡೇ. ಈ ದಿನ ತಮಗೆಲ್ಲ ಪರಮ ಜ್ಞಾನವನ್ನು ನೀಡಿದ ಗುರುಗಳಿಗೆ ಶಿಷ್ಯರು ವಿಶೇಷವಾದ ಪೂಜೆಯನ್ನು ಸಲ್ಲಿಸುತ್ತಾರೆ. ಈ ವರ್ಷದ ಗುರುಪೂರ್ಣಿಮೆ ಜುಲೈ ಹತ್ತರಂದು ಗುರುವಾರವೇ ಬಂದಿರುವುದು ವಿಶೇಷವಾದ ಸಂಗತಿಯಾಗಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಗುರುಪೂರ್ಣಿಮೆದ ಮಹತ್ವವೇನು, ಈ ದಿನವನ್ನು ಹೇಗೆ ಆಚರಣೆ ಮಾಡಬೇಕು ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ.
ಗುರುಪೂರ್ಣಿಮೆಯ ಹಿನ್ನೆಲೆ. ಗುರುಪೂರ್ಣಿಮೆಯನ್ನು ವ್ಯಾಸ ಪೂರ್ಣಿಮಾ ಎಂದು ಸಹ ಕರೆಯಲಾಗುತ್ತದೆ. ಏಕೆಂದರೆ ಮಹಾಭಾರತ ಮಹಾಕಾವ್ಯವನ್ನು ರಚಿಸಿದ ಮಹರ್ಷಿ ವೇದವ್ಯಾಸರು ಜನಿಸಿದ್ದು ಇದೇ ದಿನದಂದು. ವಿಷ್ಣು ಸಹಸ್ರನಾಮದಲ್ಲಿ ವ್ಯಾಸಾಯ ವಿಷ್ಣು ರೂಪಾಯ ವ್ಯಾಸರೂಪಾಯ ವಿಷ್ಣವೇ ಎಂಬ ಒಂದು ಶ್ಲೋಕವಿದೆ. ಅಂದರೆ ವ್ಯಾಸರು ಸಾಕ್ಷಾತ್ ಮಹಾವಿಷ್ಣು ದೇವರ ಅವತಾರವೇ ಆಗಿದ್ದಾರೆ. ವೇದವ್ಯಾಸರ ಹಿಂದಿನ ಹೆಸರು ಕೃಷ್ಣ ದ್ವೈಪಾಯನ. ಗುರು ವೇದವ್ಯಾಸರ ತಂದೆ ಪರಾಶರ ಮಹರ್ಷಿಗಳು. ಅವರು ಒಮ್ಮೆ ಮೀನುಗಾರರ ಪುತ್ರಿಯಾದ ಸತ್ಯವತಿ ಎಂಬುವರೊಡನೆ ಯಮುನಾ ನದಿಯ ದ್ವೀಪದಲ್ಲಿ ಸಂಧಿಸಿದಾಗಲೇ ಗುರು ವೇದವ್ಯಾಸರ ಜನನವಾಗುತ್ತದೆ. ಯಮುನಾ ನದಿಯ ದ್ವೀಪದಲ್ಲಿ ಜನಿಸಿದ್ದರಿಂದ ಹಾಗೂ ನೋಡಲು ಕಪ್ಪು ವರ್ಣದವರಾಗಿದ್ದರಿಂದಲೇ ಅವರಿಗೆ ಕೃಷ್ಣ ದ್ವೈಪಾಯನ ಎಂದು ಹೆಸರಿಡಲಾಯಿತು. ಮೊದಲು ವೇದ ಒಂದೇ ಆಗಿತ್ತು. ಸಮಗ್ರವಾದ ವೇದರಾಶಿಯನ್ನು ಕಲಿಯಲು ವಿದ್ಯಾರ್ಥಿಗಳು ಪರದಾಡುತ್ತಿರುವುದನ್ನು ಕಂಡ ಗುರು ವೇದವ್ಯಾಸರು ಆ ವೇದವನ್ನು ಋಗ್ವೇದ, ಯಜುರ್ವೇದ, ಸಾಮವೇದ ಹಾಗೂ ಅಥರ್ವಣವೇದ ಎಂಬ ನಾಲ್ಕು ಭಾಗಗಳಾಗಿ ವಿಂಗಡಿಸಿ ತಮ್ಮ ನಾಲ್ಕು ಶಿಷ್ಯರಾದ ಪೈಲ, ವೈಶಂಪಾಯನ, ಜೈಮಿನಿ ಹಾಗೂ ಸುಮಂತು ಮುನಿಗಳಿಗೆ ಬೋಧಿಸುತ್ತಾರೆ. ಈ ನಾಲ್ಕು ಮುನಿಗಳು ತಮ್ಮ ಶಿಷ್ಯ ಪರಂಪರೆಗೆ ಆ ವೇದಗಳನ್ನು ಬೋಧಿಸುತ್ತಾರೆ. ಹೀಗೆ ವೇದ ಪಾಠವು ಇಂದಿಗೂ ಸಹ ಗುರುಗಳಿಂದ ಶಿಷ್ಯರಿಗೆ ಬೋಧಿಸಲ್ಪಡುತ್ತಲಿದೆ. ವ್ಯಾಸ ಎಂಬ ಪದಕ್ಕೆ ವಿಂಗಡಿಸುವಿಕೆ ಎಂಬ ಅರ್ಥವೂ ಸಹ ಬರುತ್ತದೆ. ವೇದಗಳನ್ನು ವಿಂಗಡಿಸಿದ ಕಾರಣಕ್ಕಾಗಿಯೇ ಅವರಿಗೆ ಗುರು ವೇದವ್ಯಾಸರು ಎಂಬ ಹೆಸರು ಬಂದಿದೆ. ವೇದ ಮಂತ್ರಗಳನ್ನು ಉಚ್ಚರಿಸುವ ಮೊದಲು ಶ್ರೀ ಗುರುಭ್ಯೋ ನಮಃ ಹರಿ ಓಂ ಎಂದು ನಾವು ಪ್ರಾರಂಭಿಸುತ್ತೇವೆ. ಇದು ವೇದಗಳನ್ನು ವಿಂಗಡಿಸಿದಂತಹ ಗುರು ವೇದವ್ಯಾಸರಿಗೆ ನಾವು ಸಲ್ಲಿಸುವ ಗೌರವ ಎಂದರೆ ತಪ್ಪಾಗುವುದಿಲ್ಲ. ಗುರು ವೇದವ್ಯಾಸರು ನೀಡಿರುವ ಮಹಾಭಾರತ ಕಾವ್ಯ ಅದ್ವಿತೀಯ. ಈ ಮಹಾಭಾರತದಲ್ಲಿಯೇ ಭಗವದ್ಗೀತೆ ಮತ್ತು ವಿಷ್ಣು ಸಹಸ್ರನಾಮ ಎರಡೂ ಅಡಕವಾಗಿವೆ. ಗುರು ವೇದವ್ಯಾಸರು ಹದಿನೆಂಟು ಪುರಾಣಗಳನ್ನು, ಬ್ರಹ್ಮಸೂತ್ರಗಳನ್ನು, ಯೋಗ ಭಾಷ್ಯಗಳನ್ನು ಬರೆದಿದ್ದಾರೆ. ಆದ್ದರಿಂದಲೇ ಅವರು ಮಹಾಗುರುವಿನ ಸ್ಥಾನವನ್ನೂ ಸಹ ಪಡೆದುಕೊಂಡಿದ್ದಾರೆ. ಗುರು ವೇದವ್ಯಾಸರು ಈ ದಿನದಂದೇ ಜನ್ಮ ತಾಳಿದ್ದರು ಎಂಬ ಕಾರಣಕ್ಕಾಗಿ ಅವರ ಸ್ಮರಣೆಗಾಗಿಯೇ ಆಷಾಢ ಪೌರ್ಣಿಮೆಯನ್ನು ಗುರು ಪೌರ್ಣಿಮವೆಂದು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಆಚರಣೆ ಮಾಡಲಾಗುತ್ತಲಿದೆ. ಇನ್ನೊಂದೆಡೆ ಯೋಗ ಸಂಪ್ರದಾಯದಲ್ಲಿ ಈ ದಿನವನ್ನು ಶಿವಪರಮಾತ್ಮರು ಸಪ್ತ ಋಷಿಗಳಿಗೆ ಯೋಗ ವಿದ್ಯೆಯನ್ನು ಧಾರೆ ಎರೆದು ಪ್ರಥಮ ಗುರುವಾದ ದಿನ ಎಂಬ ನಂಬಿಕೆಯಿಂದ ಆಚರಿಸುತ್ತಾರೆ. ಏಕಲವ್ಯ ಇದೇ ದಿನ ತನ್ನ ಗುರು ದ್ರೋಣಾಚಾರ್ಯರಿಗೆ ಗುರು ಕಾಣಿಕೆಯಾಗಿ ತನ್ನ ಬಲಗೈ ಹೆಬ್ಬೆರಳನ್ನು ಕತ್ತರಿಸಿಕೊಟ್ಟಿದ್ದನು. ಬೌದ್ಧರು ಸಹ ಗುರುಪೂರ್ಣಿಮೆಯನ್ನು ಗೌತಮ ಬುದ್ಧರ ಪ್ರಥಮ ಧರ್ಮೋಪದೇಶದ ಅಂಗವಾಗಿ ಆಚರಣೆ ಮಾಡುತ್ತಾರೆ. ಏಕೆಂದರೆ ಇದೇ ದಿನ ಗೌತಮ ಬುದ್ಧರು ಜ್ಞಾನೋದಯವನ್ನು ಪಡೆದ ನಂತರ ಸಾರನಾಥದಲ್ಲಿ ತಮ್ಮ ಪ್ರಥಮ ಧರ್ಮೋಪದೇಶವನ್ನು ತಮ್ಮ ಶಿಷ್ಯಂದಿರಿಗೆ ನೀಡಿದ್ದರಂತೆ. ಹೀಗಾಗಿ ಇದು ಬುದ್ಧ ಪೌರ್ಣಿಮೆಯೂ ಸಹ ಆಗಿದೆ.
ಗುರುಪೂರ್ಣಿಮೆ ಜೈನರಿಗೂ ಸಹ ಪ್ರಮುಖವಾದಂತಹ ದಿನವಾಗಿದೆ. ಏಕೆಂದರೆ ಇದೇ ಪೂರ್ಣಿಮೆಯ ದಿನದಂದು ಕೈವಲ್ಯವನ್ನು ಗಳಿಸಿದ ಜೈನ ತೀರ್ಥಂಕರ ಮಹಾವೀರರು ಮುಂದೆ ಗೌತಮ ಸ್ವಾಮಿಗಳೆಂದು ಪ್ರಖ್ಯಾತರಾದ ಇಂದ್ರಭೂತಿ ಗೌತಮರನ್ನು ತಮ್ಮ ಪ್ರಥಮ ಶಿಷ್ಯರನ್ನಾಗಿ ಸ್ವೀಕರಿಸಿ ಗುರುಗಳಾದರು. ಜೊತೆಗೆ ಗುರುಪೂರ್ಣಿಮೆ ಚಾತುರ್ಮಾಸದ ಪ್ರಾರಂಭವೂ ಸಹ ಹೌದು. ಮಠಮಂದಿರಗಳಲ್ಲಿ ಮಹಾಗುರು ವ್ಯಾಸರ ಪೂಜೆಯಿಂದ ಚಾತುರ್ಮಾಸ ವ್ರತವನ್ನು ಯತಿವರ್ಯರು ಪ್ರಾರಂಭಿಸುತ್ತಾರೆ. ಈ ಚಾತುರ್ಮಾಸ ವ್ರತವು ನಾಲ್ಕು ತಿಂಗಳುಗಳ ಕಾಲ ನಡೆದು ಕಾರ್ತಿಕ ಪೌರ್ಣಿಮೆಯಂದು ಮುಕ್ತಾಯಗೊಳ್ಳುತ್ತದೆ. ಗುರುಪೂರ್ಣಿಮೆಯನ್ನು ಹೇಗೆ ಮತ್ತು ಏಕೆ ಆಚರಿಸಬೇಕು? ಗುರುಪೂರ್ಣಿಮೆಯ ದಿನ ಗುರು ತತ್ವದ ಪ್ರಭಾವ ಬೇರೆ ದಿನಗಳಿಗಿಂತಲೂ ಸಾವಿರ ಪಟ್ಟು ಹೆಚ್ಚು ಪ್ರಭಾವಶಾಲಿಯಾಗಿರುತ್ತದೆ. ಹೀಗಾಗಿ ಈ ದಿನ ಗುರುಸ್ಥಾನದಲ್ಲಿರುವವರನ್ನು ಪೂಜಿಸಿದರೆ ಜ್ಞಾನ, ವಿದ್ಯೆ ಎಲ್ಲವೂ ನಮಗೆ ಪ್ರಾಪ್ತವಾಗುತ್ತದೆ. ಗುರುಪೂರ್ಣಿಮೆಯಂದು ಗುರುವಿನಿಂದ ಅನುಗ್ರಹ ಉಪದೇಶಗಳನ್ನು ಪಡೆದುಕೊಂಡರೆ ಯಾವುದೇ ವ್ಯಕ್ತಿಯು ಸಂದೇಹ ಜಿಜ್ಞಾಸೆಗಳನ್ನು ಬಗೆಹರಿಸಿಕೊಂಡು ಉತ್ತಮ ಜೀವನವನ್ನು ನಡೆಸಲು ಸಾಧ್ಯ ಎಂಬ ನಂಬಿಕೆಯೂ ಸಹ ಇದೆ. ಗುರುಪೂರ್ಣಿಮೆಯಂದು ಗುರುಗಳನ್ನು ಸ್ಮರಿಸುವುದರಿಂದ ತ್ರಿಮೂರ್ತಿಗಳನ್ನು ಪೂಜಿಸಿದ ಪುಣ್ಯಫಲ ನಮ್ಮದಾಗುತ್ತದೆ. ಗುರುಪೂರ್ಣಿಮೆಯಂದು ಗುರುವಿನ ಆರಾಧನೆಯಿಂದ ಜಾತಕದಲ್ಲಿನ ಗುರುದೋಷ ಮತ್ತು ಪಿತೃದೋಷಗಳೆರಡೂ ನಿವಾರಣೆಯಾಗುತ್ತವೆ. ಈ ಕಾರಣದಿಂದ ವ್ಯಾಸ ಪೂರ್ಣಿಮೆಯ ದಿನದಂದು ನಮಗೆಲ್ಲ ಪರಮ ಜ್ಞಾನವನ್ನು ನೀಡಿದ ಗುರುಗಳಿಗೆ ವಿಶೇಷ ಪೂಜೆಯನ್ನು ಮಾಡುವ ವಾಡಿಕೆ ಬೆಳೆದು ಬಂದಿದೆ. ಗುರುಪೂರ್ಣಿಮೆಯಂದು ಗುರು ಪರಂಪರೆಯಲ್ಲಿ ಬರುವಂತಹ ಶ್ರೇಷ್ಠ ಗುರುಗಳಾದ ವೇದವ್ಯಾಸರು, ಗುರು ದತ್ತಾತ್ರೇಯರು, ದಕ್ಷಿಣಾಮೂರ್ತಿಯವರಿಂದ ಮೊದಲುಗೊಂಡು ಗುರು ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ರಾಘವೇಂದ್ರ ಸ್ವಾಮಿಗಳು, ಶ್ರೀಧರ ಸ್ವಾಮಿಗಳು, ಶಿರಡಿ ಸಾಯಿಬಾಬಾರು ಮತ್ತು ಸಿದ್ಧಗಂಗಾ ಸ್ವಾಮಿಗಳು, ಹೀಗೆ ಮುಂದುವರೆದಂತಹ ಗುರು ಪರಂಪರೆಯನ್ನು ಆಯಾ ಪರಂಪರೆ ಹಾಗೂ ಸಂಪ್ರದಾಯಗಳಿಗೆ ತಕ್ಕಂತೆ ಆಧರಿಸಲಾಗುತ್ತದೆ. ಗುರುಪೂರ್ಣಿಮೆಯ ದಿನ ಮುಂಜಾನೆ ಬೇಗನೆ ಎದ್ದು ಶುಚಿರ್ಭೂತರಾಗಿ ಶುದ್ಧ ವಸ್ತ್ರಗಳನ್ನು ಧರಿಸಿ ದೇವರ ಕೋಣೆಯಲ್ಲಿ ನಾವು ನಂಬುವ ಗುರುವಿನ ಚಿತ್ರಪಟ ಅಥವಾ ವಿಗ್ರಹವನ್ನು ಸ್ಥಾಪಿಸಿ ಪೂಜೆ ಮಾಡಬೇಕು. ಗುರುವಿಗೆ ಧೂಪ, ದೀಪ, ಹೂ, ಹಣ್ಣುಗಳಿಂದ ನೈವೇದ್ಯಗಳನ್ನೆಲ್ಲ ಅರ್ಪಿಸಿ ಗುರುಮಂತ್ರ ಮತ್ತು ಸ್ತೋತ್ರಗಳನ್ನು ಪಠಿಸಿ ಕೊನೆಗೆ ಆರತಿಯನ್ನು ಮಾಡಿ ಪ್ರಸಾದವನ್ನು ಸ್ವೀಕರಿಸಬೇಕು. ವಿದ್ಯೆಗೆ ಸಂಬಂಧಿಸಿದ ವಸ್ತುಗಳಾದಂತಹ ಪುಸ್ತಕ, ಲೇಖನಿ, ಕಂಪ್ಯೂಟರ್ಗಳನ್ನು ಕೊಳ್ಳಲು ಗುರುಪೂರ್ಣಿಮೆ ಶ್ರೇಷ್ಠವಾದಂತಹ ಸಮಯ. ಗುರುಗಳಿಂದ ಮಂತ್ರಗಳನ್ನು ಹಾಗೂ ವಿದ್ಯೆಗಳನ್ನು ಕಲಿಯಲು ಪ್ರಾರಂಭ ಮಾಡಲು ಸಹ ಗುರುಪೂರ್ಣಿಮೆ ಸೂಕ್ತವಾದಂತಹ ಸುದಿನವೆನಿಸಿಕೊಳ್ಳುತ್ತದೆ. ಜೊತೆಗೆ ಗುರುಪೂರ್ಣಿಮೆಯ ದಿನ ತ್ರಿಮೂರ್ತಿಗಳು ನೆಲೆಸಿರುವಂತಹ ಹಾಗೂ ಗುರುಗ್ರಹದ ವೃಕ್ಷವಾಗಿರುವ ಅಶ್ವತ್ಥ ವೃಕ್ಷ ಮತ್ತು ಗುರು ದತ್ತಾತ್ರೇಯರ ವಾಸಸ್ಥಾನವಾಗಿರುವ ಔದಂಬರ ವೃಕ್ಷಗಳಿಗೆ ನೀರನ್ನು ಅರ್ಪಣೆ ಮಾಡುವುದು ಬಹಳ ಮಂಗಳಕರವಾಗಿರುತ್ತದೆ.
ಜೊತೆಗೆ ಗುರುಪೂರ್ಣಿಮೆಯ ದಿನ ಗುರು ಸನ್ನಿಧಾನಗಳಿಗೆ ಭೇಟಿ ನೀಡುವುದು ಸಹ ಬಹಳ ಶುಭಕರವಾಗಿರುತ್ತದೆ. ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳ ಮಠ, ತುಮಕೂರಿನ ಸಿದ್ಧಗಂಗಾ ಮಠ, ಗಾಣಗಾಪುರದ ದತ್ತಾತ್ರೇಯರ ಸನ್ನಿಧಿ, ಶಿರಡಿ ಸಾಯಿಬಾಬಾ ದೇಗುಲ, ಸಾಗರದಲ್ಲಿರುವ ಶ್ರೀಧರ ಸ್ವಾಮಿಗಳ ಆಶ್ರಮ ಸೇರಿದಂತೆ ಸ್ಥಳೀಯ ಗುರುಗಳ ಮಠ ಮತ್ತು ಸನ್ನಿಧಾನಗಳಿಗೆ ತೆರಳಿ ಈ ದಿನ ಗುರುಗಳ ಆಶೀರ್ವಾದ ಹಾಗೂ ಮಂತ್ರಾಕ್ಷತೆಗಳನ್ನು ಪಡೆದುಕೊಳ್ಳಬಹುದು. ಅಷ್ಟೇ ಅಲ್ಲದೆ ಗುರುಪೂರ್ಣಿಮೆಯ ದಿನ ದತ್ತಾತ್ರೇಯರ ವಜ್ರಕವಚ ಸ್ತೋತ್ರ, ಗುರು ಅಷ್ಟೋತ್ತರ, ರಾಘವೇಂದ್ರ ಅಷ್ಟೋತ್ತರ ಶತನಾಮಾವಳಿಗಳನ್ನು ಪಠಣ ಮಾಡಿದರೆ ಧನಾತ್ಮಕ ಶಕ್ತಿ ಉಂಟಾಗಿ ಗುರುಗಳ ಕೃಪೆಗೆ ಸುಲಭವಾಗಿ ಪಾತ್ರರಾಗಬಹುದು. ಜೊತೆಗೆ ವಿದ್ಯಾಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳು ತಮ್ಮ ಗುರುಗಳಿಗೆ ಪಾದಪೂಜೆಯನ್ನು ನಡೆಸಿ ಕಾಣಿಕೆಗಳನ್ನು ಅರ್ಪಿಸಿ ತಮ್ಮ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾರೆ. ಜೊತೆಗೆ ವಿಷ್ಣು ಭಕ್ತರು ಈ ದಿನ ಸತ್ಯನಾರಾಯಣ ಪೂಜೆಯನ್ನು ಸಹ ಆಯೋಜಿಸುತ್ತಾರೆ. ಏಕೆಂದರೆ ಈ ಗುರುಪೂರ್ಣಿಮೆಯ ದಿನ ಗುರುಭಕ್ತಿಯ ಜೊತೆಗೆ ಧಾರ್ಮಿಕ ಚಟುವಟಿಕೆಗಳಿಗೂ ಸಹ ವಿಶೇಷವಾದ ಮಹತ್ವವಿದೆ. ಆತ್ಮೀಯ ವೀಕ್ಷಕರೇ, ಗುರುಪೂರ್ಣಿಮೆಯ ಕುರಿತಾಗಿ ಅನೇಕ ವಿಶಿಷ್ಟ ಮಹತ್ವದ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.